ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್ ನಮಸ್ಕಾರ.
ಹಾಂ ಸರ್, ಅಂದರೆ ನಿಮ್ಮದೊಂದು company ಇತ್ತು, factory, ಅದು ಯಾರೋ ತೊಂದರೆ ಮಾಡಿದ್ರು ಅಲ್ಲಿ, ಹಂಗಾಗಿ ಸೊ ಅವ್ರ ಅನುಭವನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ raghavendra ಅವ್ರು ಹೇಳಿದ್ರು.
ಹೌದು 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 ಸರ್, ಹೌದು ಸರ್, ಭಾಳ loss ಆಗಿತ್ತು ಅದು
ಸೊ ಯಾವ ಥರ ಸರ್ ಹೇಳಿ ಸರ್, ಅದು ಯಾವ ಥರ ತೊಂದರೆ ಆಗಿತ್ತು?
ಸರ್. ಅದು ಅದರಲ್ಲಿ ಎಲ್ಲ ರೀತಿ ತೊಂದರೆ ಮಾಡಿದ್ರು, ಹಂದಿ ರಕ್ತ ಹಾಕಿ ಮತ್ತೆ ಬೇರೆ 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 ಎಲ್ಲಾನು ಸಾಕಷ್ಟು ಎಲ್ಲ ತರ ವಿದ್ಯೆ ಮಾಡಿ ಅದು ಬಂದಾಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ raghavendra ಅವರು ಒಂದ್ಸಲ ಬಂದು ಅದನ್ನೆಲ್ಲ ನೋಡಿ ಏನದ ಅದನ್ನೆಲ್ಲ ಪರೀಕ್ಷೆ ಮಾಡಿ ಅದಕ್ಕೆ ಯಾವ ರೀತಿ ಮಾಡಬೇಕು ಏನ್ ಮಾಡ್ಬೇಕು ಎಲ್ಲಾನು ವಿಚಾರ ಮಾಡಿ ಅದನ್ನು ಏನು ಓಪನ್ ಇದು ಮಾಡಿದ್ದಾರೆ, ಓಪನ್ ಕಟ್ ತೆಗೆದಿದ್ದಾರೆ ಸರ್.
ಹ್ಞೂ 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 ಅಂದರೆ ಅಲ್ಲಿದ್ದಿದ್ದು ತೊಂದರೆಗಳನ್ನ ತೆಗೆದಾಕಿದ್ದಾರೆ.
ಹೌದು ಸರ್, ತೆಗೆದು ಹಾಕಿದ್ದಾರೆ.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇತ್ತು ಸರ್ ಅಲ್ಲಿತ್ತು?
ನಾಲ್ಕೈದು ವರ್ಷದಿಂದ ಇತ್ತು ಸರ್ ಅದು.
ಹ್ಞೂ ಹ್ಞೂ ಏನು factory ಸರ್ ಅದು?
ಅದು ಒಂದು ಇದನ್ನ ಎಂತ ನೀವು ಕೆಲವು ಆರ್ಗ್ಯಾನಿಕ್ ಮಟೀರಿಯಲ್ಸ್ ಎಲ್ಲ ತಯಾರು ಮಾಡೋದು ಸರ್. ಅದಲ್ಲಿ ಮಟೀರಿಯಲ್ಸ್ ಎಲ್ಲ ತಯಾರು ಮಾಡಿ ಅದನ್ನೆಲ್ಲ ಕೊಡೋದದು.
ಹ್ಞೂ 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 ಹ್ಞೂ
ಸೊ ಏನ್ ಮಾಡಿದ್ರು ಆಗ್ತಾ ಇದ್ದಿದ್ದಿಲ್ಲ ಅದು, ಏನು ಕೆಲಸ
ಅದು factory ರನ್ ರನ್ನಿಂಗ್ ಇತ್ತಾ ಇಲ್ಲ ಸ್ಟಾಪ್ ಆಗಿತ್ತಾ ಸರ್?
ಇಲ್ಲ, ಸ್ಟಾಪ್ ಇತ್ತು ಸರ್, ಅದು ಸ್ಟಾಪ್ ಆಗಿತ್ತು
ಕಂಪ್ಲೀಟ್ ಸ್ಟಾಪ್ ಆಗಿತ್ತು.
ಕಂಪ್ಲೀಟ್ ಸ್ಟಾಪ್ ಆಗಿತ್ತು.
ಸೊ ಅದು ಏನಕ್ಕೆ ಸ್ಟಾಪ್ ಆಯಿತು ಅಂತ ನೀವು ಕೇಳಕ್ಕೆ ಬಂದಿದ್ರಿ?
ಹೌದು ಸರ್, ನಾವು ಬಹಳ ಎಲ್ಲ ಕಡೆ ನೋಡಿ ಸಾಕಷ್ಟು ಕಡೆ ಹುಡುಕಿದ್ರೆ ಎಲ್ಲಿ ಏನು ಪರಿಹಾರ ಆಗಲಿಲ್ಲ.
ಹಾಂ ಹಾಂ ಹಾಂ
ಬರೀ ಎಲ್ಲರೂ ಅದು ಹೇಳೋದು ಇದು ಹೇಳೋದು ಬರೀ ಹಂಗೆ ಪೋಸ್ಟ್ಪೋನ್ ಮಾಡ್ತಾರೆ ಅವರು.
ಹ್ಞೂ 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 ಹ್ಞೂ
ಕೊನೆಗೆ ಇವ್ರು ಸಿಕ್ಕರು, ಆಯ್ತು ನಡಿಯಪ್ಪ ಹೋಗೋಣ ಅಂದ್ರು.
ಹ್ಞೂ
ಮಾತಾ ಓದಿ ನೋಡಿದ್ರು ಎಲ್ಲ ಏನ್ ಬೇಕೆಲ್ಲ ತಮ್ಮ ಇದರಿಂದ ಅಲ್ಲಿ ಚೆಕ್ ಮಾಡಿದ್ರು.
ಹ್ಞೂ
ಮಾಡಿ ಅದಕ್ಕೆ ಏನೇನ್ ಏನೇನ್ ಮಾಡ್ಬೇಕಾಗಿತ್ತು ಅವನ್ನೆಲ್ಲ ಮಾಡಿದ್ರು ಸರ್ ಅವರೇ.
ಹ್ಞೂ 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 ಹ್ಞೂ
ಪರಿಹಾರ ಮಾಡಿ ಇವಾಗ ಇನ್ನು ರಿಲೀಫ್ ಆಗಿದೆ
ಸೊ ಈಗ ಮತ್ತೆ ಓಪನ್ ಆಗಿದೆಯಾ factory?
ಸರ್. ಹಾ, ಎಲ್ಲ ರೆಡಿ ಮಾಡ್ತಾ ಇದ್ವಿ ಸರ್.
ಓಕೆ, ಅಂದರೆ ಈಗ ಅದು ಮತ್ತೆ ವಾಪಸ್ಸು ಹಳೆಯ ವೈಭವಕ್ಕೆ ಹೋಗುತ್ತೆ.
ಹಾ ಎಸ್ ಸರ್, ಅದೆಷ್ಟಕ್ಕೆ ಹೋಗ್ತದೆ hundred percent, no doubt at all sir.
super, ಮತ್ತೊಂದಷ್ಟು ಜನಕ್ಕೆ ಉದ್ಯೋಗಗಳು ಸಿಗ್ತವೆ ಅಂತಾಯಿತು.
ಹಾ, ಸಾಕಷ್ಟು ಜನಕ್ಕೆ ಉದ್ಯೋಗ ಸಿಗತ್ತೆ ಸರ್ ಅಲ್ಲಿ, ಅನುಕೂಲ ಆಗತ್ತಾ
ಹ್ಞೂ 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 ಸೊ ಫ್ಯಾಕ್ಟ್ರಿಗಳನ್ನೇ ಈ ಥರ ಡ್ಯಾಮೇಜ್ ಮಾಡಿಬಿಟ್ರೆ ಹೆಂಗೆ ಸರ್ ಮತ್ತೆ?
ಎಲ್ಲ. ನಂದು ಬಂದಲ್ಲದೆ ಸಾಕಷ್ಟು ಜನ ಅವ್ರು ಕೂಲಿಗಾರ ಹೊಟ್ಟೆ ಕಾಲು ಹೊಟ್ಟೆ ಮೇಲೆ ಕಾಲಕ್ಕೆ ಹೋಗ್ತಾರೆ.
ಹೌದು, ಇದು ಬಿಸ್ನೆಸ್ ಮ್ಯಾನ್ಗಳಲ್ಲಿ ಈಗ ನಿಮ್ಮ ಆ factory ಆಪೋಸಿಟ್ ಬೇರೆ ಯಾರಾದರೂ ಇನ್ನೊಂದು factory ಅವ್ರು ಏನಾದರೂ ನಮಗೆ ನಮ್ಮ ಬಿಸ್ನೆಸ್ ಡಲ್ ಆಗ್ತದೆ ಅಂತ ಏನಾದರೂ ಈ ಥರ ಮಾಡಿರ್ಬೋದಾ?
ಆ ಪಾಪ ಹೊಟ್ಟೆ ಅದು ಏನು ಗೊತ್ತಾಗ್ತಾ ಇಲ್ಲ ಸರ್. ಅದು ಇರಬೇಕು, ಬಟ್ ಏನೋ ಬೇರೆ ಏನೋ ಇರ್ಲಿ ಸರ್. ಅವ್ರು ಯಾರೋ ಇದ್ರೆ ಅವ್ರ ದೇವ್ರು ಚೆನ್ನಾಗಿರಲ್ಲ ಅವರು, ಹೌದಲ್ವಾ ಸರ್?
ಅಷ್ಟೇ. ಸೊ ಈಗ ಅಲ್ಲಿ ತೊಂದರೆ ಇದ್ದಿದ್ದನ್ನು ಸರಿ ಮಾಡಿಸ್ಕೊಂಡಿದ್ದೀರಾ?
ಸರ್ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಎಲ್ಲಾನು ಮಾಡಿ ತೆಗೆದು ಯಾವ ರೀತಿ ಏನೇನ್ ಮಾಡ್ಬೇಕು ಪ್ರತಿಯೊಂದನ್ನು ಹೇಳಿದ್ದಾರೆ.
ಹ್ಞೂ
ಮತ್ತೆ ಇದೇ ರೀತಿ ನೋಡ್ಕೊಂಡು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಬಹಳ ಒಳ್ಳೇದು ಸರ್. ಅಂತ ಸಿಗೋದು ಬಹಳ ಅಪರೂಪ.
ಸೂಪರ್.
ರಿಯಲ್ ಆಗಿ ಬಂದು ಕುತ್ಕೊಂಡು ಮಾಡ್ತಾರೆ. ಕೆಲವು ಜನ ಬರೀ ಬರೀ ಸಿಕ್ಕಾಪಟ್ಟೆ ಬರೀ ತೋತಾರೆ, ಕೆಲಸ ಆಗಲ್ಲ, ರಿಸಲ್ಟ್ ಬರಲ್ಲ.
ಹ್ಞೂ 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 ಹ್ಞೂ
ಇವರು ಪ್ರತ್ಯಕ್ಷ ಮುಂದೆ ಮಾಡಿ ತೋರಿಸ್ತಾರೆ.
ಸೂಪರ್. ನಿಮ್ಗೆ ಅನುಭವ ಯಾವ ಥರ ಇದೆ ಸರ್? ಮೊದಲು ಆ factory ಹತ್ರ ಹೋದಾಗ ಏನಾಗ್ತಿತ್ತು, ಈಗ ಸರಿ ಹೋದ್ಮೇಲೆ ಈಗ ಆ factory ಹತ್ರ ಹೋದರೆ ಯಾವ ಥರ ಫೀಲಿಂಗ್?
ಮೊದಲು ಅಲ್ಲಿ ಅಲ್ಲಿ ನಿಲ್ಲಕ್ಕೆಲ್ಲ ಆಗ್ತಿದ್ದಿಲ್ಲ, ಅವ್ರು ನಿಲ್ಲುವಂಗಿಲ್ಲ, ವಾಪಸ್ ಬಂದ್ಬಿಡೋದು ಅಷ್ಟೇ.
ಮೊದಲು ಅಲ್ಲಿ ಇರೋಕ್ಕೆ ಆಗ್ತಾ ಇರಲಿಲ್ಲ.
ಫುಲ್ಲಿ ನೆಗೆಟಿವ್ ಎನರ್ಜಿ, ಏನೇ ಬಂಡವಾಳ ಹಾಕಿದ್ರು ಎಲ್ಲಾನು ಬರೀ loss loss, ದುಡ್ಡು ಹೋಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ದುಡ್ಡು ಹಾಕಿದ್ರು ಹೋಗುದು. ಆಮೇಲೆ ಇವಾಗ ಇವಾಗ ಏನ್ ಏನು ಇಲ್ಲ. ಇನ್ನು ನನಗೆ ಸ್ವಲ್ಪ ನೆಮ್ಮದಿಪ್ಪ, ನನಗೆ ಫ್ಯೂಚರ್ ಅನುಕೂಲ ಆಗುತ್ತೆ, ಸ್ಟಾರ್ಟ್ ಆಯ್ತು, ಮುಂದೆ ಒಳ್ಳೇದಾಗತ್ತೆ ಅನ್ನೋ ಭಾವನೆ ಬರ್ತಾ ಇದೆ.
ಹ್ಞೂ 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 ಸೂಪರ್.
ಅವ್ರು ಏನು ಓದಿದ್ದಾರೆ ಕೇಳಿ.
ಸರ್, ನಿಮ್ಮ ಎಜುಕೇಷನ್ ಕೇಳ್ತಾವ್ರೆ, ನೀವು ಏನು ಎಜುಕೇಷನ್ ಮಾಡಿದ್ದೀರಾ ಅಂತ ಕೇಳ್ತಾವ್ರೆ.
ಸರ್ ಹೇಳಿ. I am also technical person sir,
ಹ್ಞೂ ಹ್ಞೂ ಹ್ಞೂ
technical completed
ಅಂದರೆ ನೀವು ಬೇಸಿಕಲಿ ಒಂದು ಇಂಜಿನಿಯರಿಂಗು ಕಾನ್ಸೆಪ್ಟಲ್ಲಿ ಫ್ಯಾಕ್ಟ್ರಿಗಳಲ್ಲಿ ನೀವು ಕೆಲಸ ಮಾಡೋದು, ಅದನ್ನು ರೆಡಿ ಮಾಡೋದು, ಆ ಮಷಿನರಿಗಳು ವರ್ಕ್ ನಿಮಗೆ ಗೊತ್ತಿದೆ.
complete ಹೌದು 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 ಸರ್, ಎಲ್ಲ ನನಗೆ ಗೊತ್ತಿದೆ.
ಹ್ಞೂ ಹ್ಞೂ ಸೊ ಈ ಥರ ಅಂದರೆ ತುಂಬ ನೀವು ಆ ಫ್ಯಾಕ್ಟ್ರಿನ ಅಂದರೆ ಸ್ವಂತ ಫ್ಯಾಕ್ಟ್ರಿನ ಯಾವ ಥರ ಸರ್ ಅದು ನಿಮ್ಮದು?
ಹೌದು ಸರ್, ಹೌದು ಸರ್, ಹೌದು, ಸ್ವಂತ ಸರ್,
ಸ್ವಂತ
ಹ್ಞೂ
ಸ್ವಂತ.
ಸೂಪರ್. ಅಂದರೆ ನಿಮಗದು ನಾಲ್ಕು ವರ್ಷದಿಂದ ಅದರಲ್ಲಿ ಆದಾಯ ಇಲ್ದಂಗೆ ಆಗಿತ್ತು, ತೊಂದರೆ ಆಗಿತ್ತು ನಿಮಗೆ.
ಏ ಅದ ಇಲ್ಲ ಸರ್, ಎಲ್ಲ ನೆಗೆಟಿವ್ದಲ್ಲಿತ್ತು ಸರ್,
ಹ್ಞೂ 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 ಸೊ ಈಗಲೂ ಕೂಡ ಅದನ್ನು ರೆಡಿ ಮಾಡ್ಕೋಬೇಕಾದ್ರೆ ಒಂದಷ್ಟು ಕಾಸು ಅಮೌಂಟು ಖರ್ಚಾಗುತ್ತೆ ನಿಮ್ಮದು.
ಎಲ್ಲ ಕಡೆ ಚೆಕ್ ಮಾಡಿ. ಹೌದು ಹೌದು ಸರ್, ಬೇಕು ಸರ್, ಎಲ್ಲ ಬೇಕು.
ಹ್ಞೂ ಹ್ಞೂ ಬಟ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀರಾ.
ಹಾ, ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ ಸರ್, ಎಲ್ಲ ವರ್ಕ್ ಮಾಡ್ತಾ ಇದ್ದೀನಿ.
ಸೂಪರ್. ತುಂಬ ಒಳ್ಳೇದಾಗಲಿ ಸರ್. ಆ factory ತುಂಬ ಮತ್ತೆ ಅದೇನು ಮೊದಲಿತ್ತಲ್ಲ ಅದಕ್ಕಿಂತ ಡಬಲ್ ಮಟ್ಟಕ್ಕೆ ಅದು ಬೆಳೀಲಿ. ಮತ್ತು ಈಗ ಎಷ್ಟು ಜನ ಕೆಲಸ ಮಾಡ್ತಾಯಿದ್ರಲ್ಲ ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಕೆಲಸ, ಉದ್ಯೋಗಗಳು ಕೊಡೋ ಒಂದು ಉದ್ಯೋಗ ಸೃಷ್ಟಿ ಆಗಲಿ ಆ factory ಮುಖಾಂತರ.
ಹ್ಞೂ sir, thank you sir. Okay, thank you sir.
so ನಿಮಗೂ ಆ ದೇವರು ನಿಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಈ ಥರ ಒಂದು ವಿಚಾರ, ಫ್ಯಾಕ್ಟ್ರಿಗಳಿಗೆ ಕಲ್ಲು ಹಾಕ್ಬಿಟ್ರೆ ಯಾರಾದರೂ ಎಷ್ಟು ಕುಟುಂಬಗಳಿಗೆ ಅದು ಅನ್ಯಾಯ ಆಗುತ್ತೆ ಅನ್ನೋ ವಿಚಾರಕ್ಕೋಸ್ಕರ ಸೊ ಇದನ್ನು ಮಾತಾಡಿದ್ವಿ ನಿಮ್ಮ ಜೊತೆ.
ಹೌದು ಹೌದು sir,
ಸೊ ನಮ್ಮಲ್ಲಿ ಈ ಥರನೂ ಇರುತ್ತಲ್ಲ ಅನ್ನೋದು ನೋಡಿ ನಮ್ಮ ಗಮನಕ್ಕೆ ಬರ್ತಾ ಇದೆ.
thank you sir, thank you.
ಹ್ಞೂ
ಹೌದು ಸರ್, ಅಲ್ಲಿ ಮಾಡ್ತಾರೆ ಸರ್, ಅವಕ್ಕೂ ಮಾಡ್ತಾರೆ ನೋಡಿ sir.
Okay okay. So ಒಳ್ಳೇದಾಗಲಿ ಸರ್, ತುಂಬ ಧನ್ಯವಾದಗಳು ತಾವು ಮಾತಾಡಿದ್ದು.
Thank you sir, thank you, thank you sir, thank you sir. Okay, ನಮಸ್ತೆ.
ನಮಸ್ಕಾರ ಸರ್. ಸೊ ಹೇಳಿ raghavendra ಅವರೇ, ಏನಾಗಿತ್ತು ಪಕ್ಕ ಅಲ್ಲಿ ವಿಚಾರ ಹೇಳ್ಬಿಡಿ ಈಗ.
ಹ್ಞೂ ಈಗ ಅದು ಅವ್ರು ಹೇಳ್ದಂಗೆ ಚೆನ್ನಾಗಿ ನಡೀತಾ ಇದ್ದಂಥ ಫ್ಯಾಕ್ಟ್ರಿಗಳವು, ನೂರಾರು ಜನಕ್ಕೆ ಅನ್ನ ಸಿಗ್ತಾ ಇದ್ದಂಥ ಜಾಗವು.
ಹ್ಞೂ ಹ್ಞೂ
ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಈಗ ಆಪೋಸಿಟ್ ಆಗಿರ್ಬೋದು, ಇಲ್ಲ ಅದಕ್ಕಿಂತ ನಾವೇನು ಹೇಳ್ತೀವಿ ಅಂತಂದರೆ ಅಲ್ಲಿರೋಂಥವರೇ ಕೆಲವರು ವೈರತ್ವ ಅಲ್ಲಿ.
ಹ್ಞೂ
ಇಲ್ಲಿ ನಾವು ನೋಡ್ದಂಗೆ ಈಗ ನಾವೇನು ಹೇಳ್ತೀವಿ ಅಂದರೆ ದಾಯ ದಾಯದಗಳಿಗೇ ಜಗಳಗಳು, ಇವ್ರು ನೋಡಿದ್ರೆ ಅವ್ರಿಗಾಗಲ್ಲ, ಅವ್ರು ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂದ್ಕೊಳ್ರಿ.
ಹ್ಞೂ
ನಮ್ಮ ಅನುಭವ ಇಲ್ಲಿ ಕೆಲಸ ಇವಾಗ ಕೆಲವರೊಂದು ಮೇಲ್ಮಟ್ಟಾಗಿರ್ತಾರೆ, ಕೆಲವರು ಇದ್ರ ಮಟ್ಟದಾಗಿರ್ತಾರೆ, ಅಂದರೆ ಅಲ್ಲಿ ಹೆಲ್ಪರ್ಗಳ ಥರ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರಿಗೆ ಅವ್ರಿಗೆ ಏನಾನ ಒಂದು ಜಗಳ ಆಗಿರ್ಬೋದು, ಇಲ್ಲಾಂದರೆ ಇ ಅಂದರೆ ಇವರು ಬೇಗ ಕ ಬೇರೆ ಕಡೆ ಇವ್ರು ಬಿಸ್ನೆಸ್ಗಳು ಮಾಡ್ತಾಯಿರ್ತಾರೆ, ಇಲ್ಲಿ ಈ ಥರನೂ ಮಾಡಾಗಿರ್ಬೋದು.
ಹ್ಞೂ ಹ್ಞೂ.
ಆ ರೀತಿ ಆದಾಗ ಏನಾಗ್ತದೆ, ಇವ್ರು ಬೇಕಂತಲೇ
ಏನಾಗಿತ್ತು ಅಲ್ಲಿ, ಏನೇನಿತ್ತು?
ಅದೇ ಈಗ ಅವ್ರದ್ದು ಹಂದಿ ರಕ್ತದಿಂದ ದಿಗ್ಬಂಧನ ಮಾಡಿದರು. ಮೈನ್ ಇಂಪಾರ್ಟೆಂಟು ಹಂದಿ ರಕ್ತ ಹಾಕಿ, ಆಮೇಲೆ ಈ ಗೂಬೆ, ಆಮೇಲೆ ಕೆಲವು ಪ್ರಾಣಿಗಳು ಎಲ್ಲ ಹಾಕಿ ಫುಲ್ ಬಂಧಿಸ್ಬಿಟ್ಟಿದ್ರು.
ಹ್ಞೂ.
ಅಲ್ಲಿ ಆ factory ನೋಡ್ರಿ, ಇದು ಎಷ್ಟು ಚೆನ್ನಾಗಿ ತೋರಿಸಿ, ಅದು ಅದು ಎಷ್ಟು ದೊಡ್ಡ factory, ಮೂರುವರೆ ಎಕರೆ ಇರೋಂಥ ಜಾಗ ಅದು.
ವಿಡಿಯೋ ತೋರಿಸ್ತೀನಿ, ಅದು ತೋರಿಸ್ತೀನಿ. ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ಹೆಂಗಾಗ್ಬಿಟ್ಟದೆ ಅಂತಂದರೆ ಈಗ ಹಾಳು ಮಂಟಪ ಆದಂಗೆ ಆಗ್ಬಿಟ್ಟದೆ ಈಗ.
ಹ್ಞೂ
ಫುಲ್ಲು ಏನು loss ಇವ್ರದ್ದು. ಚೆನ್ನಾಗಿದ್ದಂಥವರು ಕುಟುಂಬ, ಮಕ್ಳುಗಳೆಲ್ಲ ಚೆನ್ನಾಗಿ ಓದ್ಕೊಂಡು, ಇವರು ಇಂಜಿನಿಯರು, ಅವ್ರಿಗೆಲ್ಲ ಅನುಭವ ಇದ್ಕೊಂಡೇ ಮಾಡಿ ಇವತ್ತು ಪಾಪ ಅವ್ರದ್ದು ಎಷ್ಟು ಐದು ಕೋಟಿ ಸಾಲ ಇರೋದು.
ಹ್ಞೂ.
<laughs> ಐದು ಕೋಟಿ ಸಾಲ, ದೊಡ್ಡ ಅಮೌಂಟು.
ಐದು ಕೋಟಿ ದೊಡ್ಡ ಅಮೌಂಟು.
ಅಷ್ಟು ಚೆನ್ನಾಗಿದ್ದಿದ್ದಂಥವ್ರು ಇವತ್ತು ಐದು ಕೋಟಿ ಸಾಲಕ್ಕಾಗ್ಬಿಟ್ಟಿದ್ದಾರೆ ಅಂತಂದರೆ ಅವ್ರದ್ದು ಊಹೆ ಮಾಡ್ಕೊಬೇಕು ನಾವಿಲ್ಲಿ ಜೀವನ ಹೆಂಗಿರ್ತದೆ, ಯಾವ ರೀತಿ ತೀರಿಸ್ತಾರೆ.
ಹ್ಞೂ
ಅದು ಹತ್ತಾರು ಜನಕ್ಕೆ ಅನ್ನ ಹಾಕೋಂಥದ್ದು ಒಂದು factory ನ ಇವತ್ತು ಒಂದು ಮೂಲೆ ಗುಂಪು ಮಾಡಿದ್ದಾರೆ ಅಂತಂದರೆ ನಮ್ಮ ಜನ ಯಾವ ರೀತಿ ಊಹೆ ಮಾಡ್ಕೊತಾರೆ, ಯಾವ ಕೆಲಸಗಳಿಗೆ ಅಡ್ಡಿ ಆತಂಕಗಳಿಗೆ ಆಗ್ತಾರೆ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಇದನ್ನೆಲ್ಲ ತುಂಬ ಶ್ರಮಪಟ್ಟು ಇದನ್ನೆಲ್ಲ ನೋಡ್ಕೊಂಡು ಯಾವ ರೀತಿ ಮಾಡಬೇಕು ಏನು, ಆಮೇಲೆ ಎಲ್ಲ ಇದರಲ್ಲೂ ಇವರು ದಿಗ್ಬಂಧನ ಮಾಡಿಬಿಟ್ಟಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಕೆಲಸದಿಂದ ಅಲ್ಲಿ ಅಲ್ಲಿ ಹೋಗೋಕ್ಕೆ ಆಗ್ತಾಯಿರಲ್ಲ, ಆಮೇಲೆ ಕೆಲಸನೂ ಮಾಡೋಕ್ಕಾಗ್ತಾಯಿರಲ್ಲ.
ಹ್ಞೂ.
ಇವರು ಯಾವ ಅವ್ರಿಗೆ ಹೆಂಗೆ ಅಂತಂದ್ರೆ ಅಷ್ಟು ಓದಿ ವಿದ್ಯಾವಂತರಾಗಿ ಅವ್ರಿಗೆ ಸ್ವಂತ ದುಡಿಮೆಕ್ಕೂ ಊಟಕ್ಕೂ ತುಂಬ, ಅಂದರೆ ಇವಾಗ ಅವ್ರು ದುಡ್ಕೊಳಕ್ಕೂ ತುಂಬ ಕಷ್ಟ ಆಗ್ಬಿಡ್ತು.
ಅಂದರೆ ಅಷ್ಟು ಕಷ್ಟಕ್ಕೆ ಬಂದಿದ್ರು ಇವರು. ಇದು ಬರೀ factory ಗೆ ಮಾಡಿದ್ದ, ಟೋಟಲ್ ಕುಟುಂಬಕ್ಕೆ ಮಾಡಿದ್ದ?
ಈ ಅಲ್ಲ, ಈಗ ಅವ್ರ ಮೇನ್ factory ನಿಲ್ಲಿಸ್ಬೇಕಂತಲೇ ಮಾಡಿದ್ದು. ಆ factory ಗೆ ಮಾಡಿದ್ದ ಎಫೆಕ್ಟು ಅವ್ರ ಪೂರ್ತಿ ಇಡೀ ಅವ್ರ ಬಿಸ್ನೆಸ್ಗೆಲ್ಲ ಹೊಡೆದು ಬಿಡ್ತದು, ಮನೆಗೆ, ಕುಟುಂಬಕ್ಕೆ ಎಲ್ಲ ರೀತಿಯೂ ಒಡೆದು ಇವತ್ತು ಅಷ್ಟು ತೊಂದರೆ ಅನುಭವಿಸಿದ್ರು. ಇವತ್ತೆಲ್ಲ ಅಂದರೆ ಈಗ ಎಲ್ಲ ರಿಲೀಫ್ ಮಾಡಿದ್ದೀವಿ, ಅವ್ರು ಇನ್ನೂ ಚೇತರಿಸ್ಕೊಬೇಕೀಗ ಸುಮ್ಮನೆ. ಯಾಕಂದರೆ ಎಲ್ಲ ರಿಲೀಫ್ ಮಾಡ್ತಾನೆ ಈಗ ಐದು ಕೋಟಿ ಸಾಲ ಅಷ್ಟು ಬೇಗನೆ ತೀರಲ್ಲ ಇವೆಲ್ಲನೂ.
ಹ್ಞೂ ಹ್ಞೂ.
ನಿಧಾನವಾಗಿ ಎಲ್ಲ ಆಕ್ಟಿವೇಟ್ ಆಗಿ ಈಗೆಲ್ಲ ಕ್ಲಿಯರೆನ್ಸ್ ಆಗ್ತದೆ. ನಿಧಾನವಾಗಿ ಟೈಮ್ ತಗೊಬೇಕೀಗ ಅದು ಸಾಲ ತೀರೋದಕ್ಕೆ. ಅಲ್ಲಿ ಕೆಲಸ ಸ್ಟಾರ್ಟ್ ಆಯ್ತು ಅಂತಂದರೆ ಏನೋ ಅದು ನೋಡ್ಕೊಂಡು ಒಂದು ಹತ್ತು ಜನಕ್ಕೆ ಅನ್ನ ಆತೈತೆ, ನಿಧಾನವಾಗಿ ಅದು ತೀರ್ತೈತೆ ಈಗ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಗಂಭೀರವಾದ ವಿಚಾರ. ಸಣ್ಣ ಪುಟ್ಟ ಮನುಷ್ಯರಿಗೆ ಮಾಡ್ತಾರೆ, ಒಂದು family ಗೆ ಮಾಡ್ತಾರೆ, ಇಲ್ಲ ಇನ್ನೊಂದು ಯಾವುದೋ ಚಿಕ್ಕ ಜಾಗಕ್ಕೆ ಮಾಡ್ತಾರೆ ತೊಂದರೆ. ಸೊ ಅದು ಸಿಂಪಲ್ ಆಯಿತು, ಬಟ್ ಇದು factory ಗೆ ಮಾಡಿದ್ದು ತುಂಬ ದೊಡ್ಡ ವಿಚಾರ.
ಹಾಂ,
ಇಡೀ factory ಗೆ ಡ್ಯಾಮೇಜ್ ಆಯಿತು. factory ಯಲ್ಲಿ ಒಂದು factory ನಿಂತೋಯ್ತು ಅಂದರೆ ಎಷ್ಟೋ ಒಂದು ಕುಟುಂಬಗಳು, ನೂರಾರು ಕುಟುಂಬಗಳಿಗೆ ಉದ್ಯೋಗ ಕಳ್ಕೊತಾರೆ. ಅಷ್ಟು ಜನಕ್ಕೆ ಬೇರೆ ಕಡೆ ಉದ್ಯೋಗಗಳು ಅಷ್ಟು ಈಸಿಯಾಗಿ ಸಿಗಲ್ಲ ಈಗಿನ ಕಾಲದಲ್ಲಿ. ಕಷ್ಟಪಡಬೇಕು, ಜೀವನ ತೊಂದರೆಗಳಾಗುತ್ತೆ. ಸೊ ಈ ಥರದ್ದೊಂದು ತೊಂದರೆ ಮಾಡಿದ್ದವರು ಸೊ ಯಾರಂತ ಗೊತ್ತಿಲ್ಲ. ಬಟ್ ಅಲ್ಲಿ ಈಗ raghavendra ಅವರು ಹೋಗಿ ಅದನ್ನು ಸರಿ ಮಾಡಿ ಆಗ ಈಗ ಮತ್ತೆ ವಾಪಸ್ ಆ factory ನ ಪಾಪ ಅವರು ರೆಡಿ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಮತ್ತು ಅದು ವಾಪಸ್ಸು ಮರುಕಳಿಸ್ತದೆ, ಅದರದ್ದು ವೈಭವ ತೋರಿಸುತ್ತೆ. ಸೊ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ನಾವು ತೊಗೊಂಬಂದಿದ್ವಿ. ಈಗ ಫ್ಯಾಕ್ಟ್ರಿಗಳಂದರೆ ಕೂಡ ಅಲ್ಲೂ ಕೂಡ ನಾವು ಎಚ್ಚರಿಕೆ ಬೇಕಾಗುತ್ತೆ. ಕೆಲವೊಂದು ಏನೇ ಸಿ ಸಿ ಕ್ಯಾಮ್ರಾ ಆಗ್ಬೋದು, ಏನೇ ಇದ್ದರೂ ಕೂಡ ಸೊ ಕೆಲವೊಂದು ನಮ್ಮ ಕಣ್ಣು ಕಾಣದೆ ಮೋಸ ಆಗುತ್ತೆ.
ಹೌದು.
ಸೊ ಆ ವಿಚಾರನ ಪ್ರಾಕ್ಟಿಕಲಾಗಿ ಕೆಲವೊಂದು ಆಗಿರೋ ಘಟನೆಗಳನ್ನ ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ವೀಕ್ಷಕರೇ.